ಪುಂಡರ ನಾಡಿನಲ್ಲಿ ಗಂಡುಗಳು ಹೇಗೆ ಬೆಳೆಯುತ್ತಿರುವ ಈ ಕಲಿಯುಗದ ಕರ್ನಾಟಕದ ಕಾಲದಲ್ಲಿ ಕೈಯ ಕಲಿಮನಾಗಿ ಕಾರ್ಯ ಸಾಧಿಸುತ್ತಿರಲ್ಲ ಆ ಬಲಕಣ್ಣೆ ಅರ್ಜುನ. ಅರ್ಜುನ, ನನ್ನ ಬಲಗೈ ಬಂದ ಕರಿಯರನ್ನು ಕುಸ್ತಿಯಲ್ಲಿ ಸೋಲಿಸಿ ಇಲ್ಲಿ ಒಕ್ಕ ಪುಂಡ ಹುಲಿಯನ್ನು ಬಿಡಿದು ಪಡೆದ ಮಾತ್ರಕ್ಕೆ ನೀನೇನು ದೊಡ್ಡ ಪುಂಡ ಪುರುಷನಂತೆ ತಿಳಿಯಬಲ್ಲೆ? ಪಚ್ಚೆ. ಈ ಪ್ರತಾಪ್ ಮನಸ್ಸು ಮಾಡಿದ್ರೆ ಕ್ಷಣದಲ್ಲಿ ಹಣವಾಗಿ ಬಿಡೆ ಈ ಪ್ರತಾಪನ ಕಾಲಡಿಯಲ್ಲಿ. ಈ ಊರಿನ ಬಡಪಾಯಿ ನನ್ನ ಮಕ್ಕಳು ನನ್ನ ಬೂಟ್ ಪಾಲಿಶ್ ಮಾಡಿ ಅರ್ಜುನ ರಾಮ ಲಕ್ಷ್ಮಣಂತೆ ಬಾಳತ್ರ ನಿಮ್ಮಿಬ್ಬರ ತಮ್ಮಂದಿರನ್ನೇ ಬೆಂಕಿ ಹಚ್ಚಿ ನಿಮ್ಮನ್ನು ಬೀದಿ ಭಿಕ್ಷುಕರನ್ನಾಗಿ ಮಾಡಿ ರಸಪೂರಿ ಮಾಡಿ ನನ್ನ ನಿನ್ನ ಅತ್ತಿಗೆ ಮಜ್ಜೆಯನ್ನು ನನ್ನ ಸೂಳೆಯನ್ನಾಗಿ ಮಾಡಿಕೊಂಡು ಹಂತ ಹಂತವಾಗಿ ನಿಮ್ಮನ್ನು ಕಂತ್ರೀನಾಥರ ಮಾಡಿ ಕೊನೆಗೆ ನಿಮ್ಮ ಕೈವಶರು ಆ ದೇವಸ್ಥಾನದೊಳಗನು ನನ್ನ ಕೈವಶ ತೆಗೆದುಕೊಳ್ಳದಿದ್ದರೆ ನನ್ನ ಹೆಸರು ಶ್ರೀಮಂತ ಪ್ರತಾಪನೇ ಅಲ್ಲ. ಚೆನ್ನ, ಏ ಚೆನ್ನ,
ಯಪ್ಪ ದಣರ, ಅಲ್ಲಲ್ಲ ದಣರ ಬಂದೇನ್ರಿ?
ಆ ರುದ್ರನ ಕೊಟ್ಟ ಸಾಲವನ್ನು ವಸೂಲಿ ಮಕ್ಕಳಿಂದ ಬಂದ್ರೆ ಯಾವ ಮಗನೇ?
ಯಪ್ಪ, ಆ ರುದ್ರಕೋಟ ಸಾಲ ವಸೂಲಿ ಮಾಡ್ಕೊಂಬರಕಂತ ಹೋಗಿದ್ನೆ. ಅವ್ರ ಮನೆಯಲ್ಲಿ ಅವ್ರ ಹೋದ್ರು ಒಂದು ಕೆಟ್ಟ ಕೆಟ್ಟ ಕಟ್ಟಿಬಿಡಿದ್ರು ಯಪ್ಪ.
ಮತ್ತೆ ಆ ಬಡ್ಡಿ ಮಗ ಭೀಮನ ಸಾಲ,
ಆ ಭೀಮನ ಸಾಲ ನಿನ್ನ ಲೆಕ್ಕ ನೋಡ್ರಿ, ಇಡ್ರಿ ಎಷ್ಟೈತೆ ಅಂತ ನೋಡಿ ಹೇಳ್ತೀನಿ.
ಏ ಹರಾಮ್ಖೋರ, ಬರೇ ಇದಾಯ್ತು ನಿನ್ನ ರಗಳೆ. ಎಷ್ಟಿದೆ ನೋಡು ಮಗನೇ.
ಆಯ್ತಪ್ಪ, ನೋಡ್ತೀನಿ.
ಪ್ರತಾಪ್, ಏ ಪ್ರತಾಪ್.
ಓಹೋ, ನನ್ನ ಸ್ನೇಹಿತ ಪ್ರದೀಪ್. ಬಾ ಪ್ರದೀಪ್, ಈಗ ಬಂದೆಯಾ?
ಹೌದು ಪ್ರತಾಪ್, ಈಗ ಬಂದೆ.
ಅಂದ ಹಾಗೆ ನಿನ್ನ ಕಾಂಟ್ರಾಕ್ಟ್ ಕೆಲಸ ಚೆನ್ನಾಗಿ ನಡೆಯುತ್ತಿದೆ ತಾನೆ?
ಇನ್ನೆಲ್ಲಿದೆ ಪ್ರತಾಪ ಕಾಂಟ್ರಾಕ್ಟರ್ ಕೆಲಸ?
ಯಾಕೆ ಪ್ರದೀಪ್, ಏನಾಯಿತು?
ಕಡಿಯಾದ ಉಸಿಗೆ ಸರಿವಾಗದಂತೆ ಸಿಮೆಂಟ್ ಹಾಕದೆ ಸಿಮೆಂಟಿನಲ್ಲಿ ಆಳು ಮಣ್ಣು ಕಲಬೆರಕೆ ಮಾಡಿ ಬಿಲ್ಡಿಂಗ್ ಕಟ್ತೇನೆ ಅಂತ ಸುಳ್ಳು ಕೇಸು ಹಾಕಿ ಲೈಸೆನ್ಸ್ ಕಸಿದುಕೊಂಡು ನನ್ನನ್ನು ನಿರುದ್ಯೋಗಿಯನ್ನಾಗಿ ಮಾಡಿದರು.
ಹಾಗಾದರೆ ಮುಂದೇನು ಮಾಡಬೇಕೆಂದಿರುವೆ?
ಎಲ್ಲಿಯಾದರೂ ಹೋಗಿ ಒಂದು ಉದ್ಯೋಗ ಹುಡುಕಬೇಕೆಂದುಕೊಂಡಿದ್ದೇನೆ. ಆದರೆ
ಆದರೆನ್ನುವ ಮಾತಕ್ಕೆ ಪ್ರದೀಪ್, ನೀನು ತಪ್ಪುತ್ತಿದ್ದರೆ ತಿಳಿಯದಿದ್ದರೆ ನನ್ನದೊಂದು ಮಾತು.
ಅದು ಏನು ಹೇಳು ಪ್ರತಾಪ್?
ನೋಡು ಪ್ರದೀಪ್, ಆ ದೇವರು ನನಗೆ ಸಾಕಷ್ಟು ಆಸ್ತಿಯನ್ನು ಕೊಟ್ಟಿದ್ದಾನೆ. ನನಗೂ ನನ್ನ ತಂಗಿಯನ್ನು ಬಿಟ್ಟರೆ ನನ್ನವರೆನ್ನುವರು ಯಾರಿಲ್ಲ. ಮಿತ್ರನಾಗದೆ ಹೊಡ ಹುಟ್ಟಿದ ಸಹೋದರನೆಂದು ತಿಳಿಯುತ್ತೇನೆ. ನನ್ನ ಆಸ್ತಿ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಾ ನನ್ನ ಮನೆಯಲ್ಲಿದ್ದು ಬಿಡು. ಏನೆನ್ನುತ್ತೀಯ?
ಆ ಪ್ರತಾಪ್, ನಿನ್ನ ಇಷ್ಟದಂತೆ ಆಗಲಿ. ಕುರುಡನಿಗೆ ಕಣ್ಣು ಕೊಡುತ್ತೇನೆಂದರೆ ಬೇಡ ಎನ್ನುತ್ತಾನೆ ಆ ಕುರುಡ. ಬಂಜೆಗೆ ಮಕ್ಕಳಾದರೆ ಬೇಡ ಎನ್ನುತ್ತಾಳೆ ಆ ಬಂಜೆ. ಡಾಕ್ಟರ್ ಹೇಳುವುದು ಅದೇ, ರೋಗಿ ಬಯಸಿದ್ದು ಅದೇ. ಪ್ರತಾಪ, ಏ ಇನ್ನು ಮುಂದೆ ನೋಡು ಈ ಸರ್ದಾರ್ ಪ್ರದೀಪನ ಕ್ರಾಂತಿ ಕರ್ನಾಟಕದ ಕುತಂತ್ರವನ್ನು.
ಯಾಕೆ ಪ್ರದೀಪ್, ಏನು ಯೋಚನೆ ಮಾಡುತ್ತಿರುವೆಯಲ್ಲ?
ದೇವರಂತ ಸ್ನೇಹಿತ ಸಿಕ್ಕನಲೆಂದು ವಿಚಾರಿಸಿದೆ.
ಹಾ ಚೆನ್ನ, ನಮ್ಮ ಅಡಿಗೆ ಭಟ್ಟರ ಅಂಗಡಿಗೆ ಹೇಳು, ನನ್ನ ಮಿತ್ರ ಪ್ರದೀಪ್ ಬಂದಿದ್ದಾನೆ ಸ್ಪೆಷಲ್ ಅಡಿಗೆ ಮಾಡಲು.
ರಂಗಣ್ಣ, ಏ ರಂಗಣ್ಣ,
ಹೇಳಪ್ಪ.
ನಮ್ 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 ದೋಸ್ತರು ಗೆಳೆಯರು ಬಂದಿದ್ದಾರೆ, ಅವ್ರಿಗೆ ತಿನ್ನಕ್ಕೆ ಕುಕ್ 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 ಅಡಿಗೆ ಮಸಾಲೆ ಜಾಸ್ತಿ ಹಾಕಿ ಅಡಿಗೆ ಮಾಡ್ಬಿಡಪ್ಪ.
ಕೋಳೆ ನಿಮ್ಮ ಅವ್ವ ಕೊಡ್ತಾಳನಪ್ಪ. ಆಯ್ತು ಆಯ್ತು, ಮಾಡ್ತೇನೆ.
ಅಂದ ಹಾಗೆ ಚೆನ್ನ, ಮೊನ್ನೆ ಹೇಮಂತರ ಸಂಘದ ಹೊಲದಲ್ಲಿ ನಮ್ಮ ಬಂಡೆ ದನಗಳು ಆದು ಹೋದವಲ್ಲ, ಆ ಘಟನೆಯ ಬಗ್ಗೆ ಏನಂದ ಅರ್ಚನ ಮಗ ಅರ್ಚನ?
ಛೇ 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 ಛೇ, ಆ ಸೂಜಿ ತೆಗಿಬಾರ್ರಿ. ಆ ಸೂಜಿ ತೆಗೆದ್ರ ನನ್ನ ಹೊಟ್ಟೆಗ ನನ್ನ ಹೊಟ್ಟೆಗ ಖಾರ ಖಾರ ಕಲ್ಸಿದಂಗ ಆಕೈತೆ.
ಹೇ ಪದ್ಮಸ್ವಾಮಿರ, ಏನಂದ ಸೀದ ಮಗಳು?
ಆ ನಿಮ್ ಸಾಕಾರ ನಾ ಮೆಟ್ಟುವ ಮೆಟ್ಟಿಲ ನನ್ನ ಸರ ಹಾಕಿ ಜೀವಂತ್ರ ಜೀವಂತ್ರ ಸುಟ್ಟು ಬಿಡ್ತಾನ ಯಪ್ಪ.
ಸುತ್ತು ಹತ್ತು ಹಳ್ಳಿಗಳಿಗೆ ಶ್ರೀಮಂತ ಉಳಿಸಿಕೊಂಡು ನನಗೆ ಈ ತರ ಸಕ್ಕಿನಿಂದ ಮಾತನಾಡಿದ್ರೆ ಅಪಡವ.
ಅಷ್ಟಲ್ಲೋ ಯಪ್ಪ, ಈಗ ಸಹಿತ ನಮ್ಮ ಮನೆ ಸಹಿತ ಬಂದು ನಿಮ್ ಸಾಕನ ರುಂಡ ತೆಗೆದು ನಮ್ಮೂರು ಬಾಗಿಲಿ ಅಂಶ ಬಾಗಿಲಿ ಕಡ್ದನ್ನೋ ಯಪ್ಪ.
ಏನು ಈ ಶ್ರೀಮಂತರ ಹೆಸರು ಕೇಳಿದ್ರೆ ಸಾಕು, ಇಡೀ ಊರಿನ ಜನರೇ ಗಡಗಡನೆ ನನಗೆ ಬಾಯಿ ಬಿಡುತ್ತಿರುವಾಗ ನನಗೆ ಸೊಟ್ಟು ಹೊಡೆದು ಮಾತನಾಡಿದ್ರೆ
ಅಷ್ಟೊಂದಿಲ್ಲ ಯಪ್ಪ. ಆ ನಿಮ್ಮ ಲೋಪ ಸೋಳೆ ಮಗನೇ, ಪದ್ಮ ಸೋಳೆ ಮಗನೇ, ಅಲ್ಕಡ್ ಸೋಳೆ ಮಗನೇ ಅಂದಿದ್ದಲ್ದ. ಈಗ ಮನೆ ತ ಮನೆ ಸಹಿತ ಬಂದು ನಮ್ಮ ಇಬ್ಬರು ರುಂಡ ಚಂಡ ನನ್ನ ಯಪ್ಪ, ನನಗೆ ಯಾಕ ನಡುವೆ ಬರಕತೈತೆ.
ಈ ಸಾಹಸ ಸಿಂಹನ ಮನೆಗೆ ಬಂದು ಮಾತನಾಡುವಷ್ಟು ಸೊಕ್ಕು ಬಂದತೆ ಬಡಪಾಯಿಗೆ.
ಗಂಡು ಮೆಟ್ಟಿದ ನಾಡು ಈ ಗಂಡುಗಳ ಬೀಡು, ಗಂಡು ಮೆಟ್ಟಿದ
ಬನ್ನ ಯಪ್ಪ ಅರ್ಜುನ ಬನ್ನ.
ಗಂಡು ಮೆಟ್ಟಿದ ನಾಡು ಈ ಗಂಡುಗಳ ಬೀಡು, ಗಂಡು ಮೆಟ್ಟಿದ ನಾಡು ಗಂಡುಗಳಿಗಳ ಬೀಡು, ಗಂಡು ಮೆಟ್ಟಿದ ನಾಡು ಗಂಡುಗಳಿಗಳ ಬೀಡು.
ನಿನ್ನ ಮನೆತನ ಕಷ್ಟೇ ಅಲ್ಲವೇ ಸಾಹುಕಾರ, ಸೊಕ್ಕಿನಿಂದ ಮೆರೆದು ಬಂಡರಿಗೆ ನಾನು ಹೀಗೆಯೇ ಮಾತನಾಡುತ್ತೇನೆ.
ಏ ಅರ್ಜುನ!
ಬರೀ ಅರ್ಜುನ ಅಷ್ಟೇ ಅಲ್ಲವೇ, ಸೊಕ್ಕಿನಿಂದ ಮೆರೆಯುವ ನಿಮ್ಮಂತ ಶ್ರೀಮಂತರ ರುಂಡ ಕತ್ತರಿಸಲು ಈ ತಾಯ್ನಾಡಿನಲ್ಲಿ ಹುಟ್ಟಿ ಬಂದಿರುವ ಗಂಡನೇ ಗಂಡುಗಲಿ ಪುಂಡಾರ್ಜುನ.
ಏ ಅರ್ಜುನ, ನೀನು ಗಂಡುಗಲಿ ಆದರೇನು, ಪುಂಡ ಪುಡಾರಿ ಆದರೇನು, ಈ ಶ್ರೀಮಂತರೆಂದರೆ ಈ ಊರಿನ ಜನರ ಗಡಗಡನೆ ನನಗೆ ಬಾಯಿ ಬಿಡುತ್ತಿರುವಾಗ ನೀನ್ಯಾವನಲೇ ಬಡವ? ಸುಮ್ಮನೆ ಶ್ರೀಮಂತ ಹೇಳಿದಂತೆ ಕೇಳಿ ಇಲ್ಲಿಂದ ಹೊರಟು ಹೋಗು, ಇಲ್ಲದಿದ್ದರೆ ನಿನ್ನ ದೇಹ ಉಳಿದು ನನ್ನ ಕೈಯಲ್ಲಿ.
ನೀನು ಹೇಳಿದ ಹಾಗೆ ಕೇಳಿ ಬಿದ್ದಿರಲು ನಾನೇನು ನಿನ್ನ ಮನೆ ಕಾಯುವ ನಾಯಿ ಅಲ್ಲ. ಈ ಅರ್ಜುನನಿಗೆ ಸ್ವಂತ ಬದುಕುವುದು ಗೊತ್ತೇ ವಿನಃ ನಿಮ್ಮಂತ ಬಂಡ ಶ್ರೀಮಂತರ ಕಾಲಡಿಯಲ್ಲಿ ಬಿದ್ದು ಒತ್ತಾಡುವುದು ಗೊತ್ತಿಲ್ಲ. ಒಂದು ವೇಳೆ ನಾನೇ ಶೂರ, ನಾನು ಮಾಡಿದ್ದೇ ಆಟ, ಹಿಡಿದಿದ್ದೇ ಆಟ ಎಂದು ನೀ ಯಾರು ಆಡಿದರೆ ನಿನ್ನ ಪ್ರಾಣದ ತೆಗೆಯದರೆ ಬಿಡಲಾರ ಈ ಅರ್ಜುನ.
ಪ್ರಾಣ ಅರ್ಜುನ, ನನ್ನ ಪ್ರಾಣ ತೆಗೆಯಲು ನನ್ನನ್ನೇನು ಮಯಕುರಿ ಎಂದು ತಿಳಿದುಕೊಂಡರೆ ಆ ಮಗನೇ? ದಿನಾಲು ನಿನ್ನಂತ ಬಡಬೇಕಾರಿ ನನ್ನ ಮಕ್ಕಳು ನನ್ನ ಬೂಟ್ ಪಾಲಿಶ್ ಮಾಡಿ ನಾ ಹೆತ್ತಿ ಹಾಕಿದ ಭಿಕ್ಷೆಯಿಂದ ಹೊಟ್ಟೆ ತುಂಬಿಸಿಕೊಂಡು ಕಾಲ ಕಳೆಯುತ್ತಿರುವಾಗ ಹೆಕ್ಕಚ್ಚಿ ನೀನೊಂದು ಬಡಕುನ್ನಿ, ನನ್ನ ಪ್ರಾಣ ತೆಗೆಯಲು ನಿನ್ನಿಂದ ಸಾಧ್ಯವಿಲ್ಲ, ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ.
ಸಕ್ಕರೆ ಕುರಿ ಪ್ರತಾಪ, ಬಡವರ ಚೆಂಡು ಬಿಡಿದು ಬದುಕುವ ನಿನ್ನಂತ ಕಳ್ಳ ಕದೀಮರ ಸೊಕ್ಕಿನಿಂದ.
ನಿನ್ನಂತ ಬಣ್ಣ ಶ್ರೀಮಂತರ ರುಂಡ ಕತ್ತರಿಸಲು ಹುಟ್ಟಿ ಬಂದಿರುವೆ ಈ ಭಾರತಾಂಬೆಯ ಉದರದಲ್ಲಿ. ಈ ಗಂಡು ಕೊಡದೆಯೊಂದಿಗೆ ಮತ್ತೆ ನೀ ಹಾಗೆ ಹೀಗೆ ಎಚ್ಚರ ತಪ್ಪಿ ಪೊಗಳಿದರೆ ನಿನ್ನ ಶ್ರೀಮಂತಿಕೆಗೆ ತಕ್ಕ ಸವಾಲು ಹಾಕಿ ನಿನ್ನ ಅಟ್ಟಹಾಸವನ್ನು ಮೆಟ್ಟಿ ಮುರಿಯದಿದ್ದರೆ ನಾನೇಕೆ ಹುಟ್ಟಬೇಕು ಈ ಶೂರಾದಿ ಶೂರರ ವಂಶದಲ್ಲಿ ದಿಲ್ಲಿ ಹೊಕ್ಕ ಪುಂಡವಲಿಯಾಗಿ?
ಇಲ್ಲಿ ಒಕ್ಕ ಪುಂಡವನೇ ಏಕೆ ಗಂಟಲರ್ಚೋದೆ ಚೀರಾಡಿ ನರಕೆತ್ತಿಕೊಳ್ಳುವ ಕತ್ತೆ? ನೀ ನಮಗೆದುರಾದ್ರೆ ಕ್ಷಣದಲ್ಲಿ ನಿನ್ನ ಕಟ ಉಳಿಸಿ ನಿನ್ನ ಬಿಸಿ ರಕ್ತ ಕುಡಿಯಲು ಬಲು ಎಚ್ಚರ.
ಲೇ, ಈ ಅರ್ಜುನನಿಗೆ ಉಚ್ಚರವೇರುವ ಎಚ್ಚ ಹುಚ್ಚನಾಯಿ ನಿನ್ನ ಹಾಗೆ ಮತ್ತೊಬ್ಬರ ಸೊತ್ತಾಗಿ ಬಿದ್ದು ಎತ್ತಿ ಹಾಕಿದ ಅರಸಿದ ಅನ್ನ ತಿಂದು ಕಾಲ ಕಳೆಯುವ ಏಡಿಯಲ್ಲ ಈ ಅರ್ಜುನ. ಈ ಅರ್ಜುನ ಒಮ್ಮೆ ಹೋರಾಡಬೇಕೆಂದು ಸೆಟ್ಟು ಹೊಡೆದು ಕಾಲು ಕೆದರಿ ರಣರಂಗಕ್ಕಿಳಿದರೆ ಈ ಗಂಡು ಹುಲಿ ಗೆದ್ದು ವಿಜಯದ ಬಾವುಟ ಹಾರಿಸಬೇಕು ಒಂದು, ಇಲ್ಲ ನಿನ್ನಂತ ಕೊಬ್ಬಿದ ಕುನ್ನಿಗಳ ರುಂಡ ನೆಲಕ್ಕುರುಳಬೇಕು ಒಂದು.
ಛೇ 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 ಛೇ, ಸ್ವಲ್ಪ ಮಾತಿನ ಸಲುವಾಗಿ ಯಾಕ ಕ್ವಾಡ್ಲಿ ಹಿಡ್ಕೊಂಡು ತೂರಿ ಆಯ್ತು ತಮ್ಮ? ಸ್ವಲ್ಪ ಸುಮ್ಕೆ ನಮ್ ಸಹಕಾರ ಹೇಳ್ದಂಗೆ ಕೇಳ್ಬಿಡ.
ಲೇ ತಲೆ ಹುಡುಕ ಛತ್ರಿ, ತಲೆ ಹುಡುಕ ಕೆಲಸ ಮಾಡಿ ಕಂಡ ಕಂಡ ಬಡ ಹೆಣ್ಣು ಮಕ್ಕಳ ತಾಳಿ ಏರಿಸುವ ನೀನು ನನಗೆ ಬುದ್ಧಿ ಹೇಳುವೆಯಾ ಮುದಿಯ? ನೋಡು ಪ್ರತಾಪ, ನಮ್ಮ ಹೊಲದಲ್ಲಿ ದನಕರುಗಳನ್ನು ಆಯಿಸಿಕೊಂಡು ಹೋಗಿದ್ದಕ್ಕೆ ತಪ್ಪಾಯಿತೆಂದು ಕೇಳಿಕೊ. ಇರದಿದ್ದರೆ ನಿನ್ನನ್ನು ಅಡ್ಡಡ್ಡವಾಗಿ ಕತ್ತರಿಸಿ ಬಿಡುತ್ತೇನೆ.
ಲೇ ತುತ್ತು ಕೂಳಿಗೆ ತಿಲ್ಲದ ಬಡ ಭಿಕಾರಿ, ನಿನಗೆ ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ಇಲ್ಲಿಂದ ಹೊರಟು ಹೋಗು. ಇಲ್ಲದಿದ್ದರೆ ಇದೇ ಕಲ್ಲಿನ ಕೋಟೆಯ ಗಡಗಂಬಕ್ಕೆ ಕಟ್ಟಿ ನಿನ್ನ ಮೈ ಚರ್ಮ ಸುಲಿಯಬೇಕಾಗುತ್ತದೆ. ಬಲು ಎಚ್ಚರ,
ಲೇ ಸಾಹುಕಾರ, ಚರ್ಮ ಸುಲಿಯಲು ನನ್ನನ್ನೇನು ಸತ್ತ ಕೋಳಿ ಎಂದು ತಿಳಿದಿರುವೆಯಾ? ಮೇಲಾಗಿ ನನ್ನ ಕಟ್ಟಿ ಬರೆಯುತ್ತೇನೆಂದು ಹೇಳುವ ನೀನೊಬ್ಬ ಸಣ್ಣ ಗಂಡಸು. ಈ ಅರ್ಜುನ ಒಮ್ಮೆ ಸಿಡಿದೆದ್ದು ಸೇಡಿನ ಬೆಂಕಿಯ ಕಿರಣಗಳನ್ನು ಬಿಟ್ಟರೆ ನೀನು ಸುಟ್ಟು ಭಸ್ಮವಾಗುವೆ. ಬಲು ಎಚ್ಚರ.
ಎಚ್ಚರ. ಲೇ ನನಗೆ ಎಚ್ಚರ ಹೇಳುವ ಕತ್ತೆ, ಈ ಶ್ರೀ ಮತ್ತೆ ಪ್ರತಾಪ್ ಚಿಟಿಕೆ ಹೊಡೆದರೆ ಸಾಕು, ನಿನ್ನ ಹೆಣ ಪತ್ತೆ ಇಲ್ಲದೆ ಪಾತಾಳಕ್ಕೆ ಹೋಗುತ್ತದೆ. ಚೊಕ್ಕೆ
ಪಾತಾಳಕ್ಕೆ ಕಳಿಸಲು ನಾನೇನು ಹಾಲು ಕುಡಿಯುವ ಹಸುಗೂಸಲ್ಲ. ಈ ತೋಳಿನಲ್ಲಿ ಶಕ್ತಿ ಇರುವವರೆಗೂ ನಿಮ್ಮಂತಹ ಮದವೇರಿದ ಕೋಣಗಳು ಸಾವಿರಾರು ಬಂದರು ಅದಕ್ಕೆಂದಿಗೂ ಎದರಲಾರದು ಈ ಅರ್ಜುನನ ಗಂಡಲೆ.
ಗಂಡಲೇ.
ಲೇ ಅರ್ಜುನ, ಸಿಕ್ಕವರಿಗೆ ಸಿಕ್ಕಂತೆ ಮಗಳು ಈ ಸೋಲಿಲ್ಲದ ಸರ್ದಾರಿಗೆ ನೀ ಎದುರಾಡಿದರೆ ಈಗ ನಿನ್ನ ಕಣ್ಣನ್ನು ಕಿತ್ತಿ ಜೀವಂತ ಸುಟ್ಟು ನಿನ್ನ ಮೂಳೆಗಳನ್ನು ನನ್ನ ಸ್ನೇಹಿತರ ಕಾಲಲ್ಲಿ ಇಟ್ಟನು. ಬಲು ಎತ್ತರದಿಂದ ಮಗನೇ ಬಡವ. ಲೇ ಪ್ರದಿಯ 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 ಬಡವ ಎಂದು ನೀ ಮತ್ತೆ ಮತ್ತೆ ಕೂಗಿದರೆ ಅದೇ ಕ್ಷಣದಲ್ಲಿ ನಿನ್ನ ಕೈಕಾಲುಗಳನ್ನು ಕತ್ತರಿಸಿ ನಿನ್ನ ರುಂಡವನ್ನು ನನ್ನ ಅಣ್ಣ ಹೇಮಂತನ ಕಾಲಡಿಗಿಟ್ಟನು. ಮಗನೇ, ನೀನು ಬಲು ಎಚ್ಚರ.
ಅಲ್ಲೋ ತಮ್ಮ ಅರ್ಜುನ, ಯಾಕ ಮಾತಿ ಕೊಂಡೆ ತೂರಾಡ್ತೀಯ? ಸುಮ್ಮನೆ ತಲೆ ಕೆಡಿಸಬೇಡ. ಇಂಥ ವಿಷಯದಲ್ಲಿ ಬಹಳ ಸಣ್ಣ ಕೂಸು ಇದೆ, ಇಂಥ ವಿಷಯದ ಬಹಳ ಸಣ್ಣ ಕೂಸ ಇದೆ. ಸುಮ್ಮನೆ ನಮ್ ಸಾಕಾರ ಹೆಂಗೆ ಅದು ನಂಗೆ ಕೇಳ್ಬಿಡ, ನಿನಗೆ ಒಳ್ಳೇದಾಕತೆ, ನಮಗೆ ಒಳ್ಳೇದಾಕತೆ.
ಲೇ ಮನೆ ಮುರುಕ, ಇದು ನನಗೂ ಆ ಶ್ರೀಮಂತರಿಗೂ ಸಂಬಂಧಪಟ್ಟ ವಿಷಯ. ಇದರ ಮಧ್ಯೆ ನೀನು ಭಾಗವಹಿಸಿದರ ಮಗನೇ, ಮೊದಲು ನಿನ್ನ ರುಂಡ ಕತ್ತರಿಸಬೇಕಾಗುತ್ತದೆ. ಬಲು ಎಚ್ಚರ.
ಅರ್ಜುನ, ವಿನಾಕಾರಣವಾಗಿ ಈ ಶ್ರೀಮಂತ ಸಿಂಹಕ್ಕೆ ಎದುರಾಗಿ ನೆಗೆದ ಬೆದ್ದು ಸಾಯಬೇಡ. ನಿನಗೆ ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ಇನ್ನು ಮುಂದೆ ನೀನು ಕುಸ್ತಿ ಆಡುವುದನ್ನು ನಿಲ್ಲಿಸಿ ನಿಮ್ಮ ಅಣ್ಣನಂದಿರುವ ದೇವಸ್ಥಾನದ ಒಡವೆಗಳನ್ನು ಕೊಟ್ಟು ಬಿಡು. ನಾನು ಏನು ಕೇಳುತ್ತೀಯ ಕೇಳಿಕೊಡುತ್ತೇನೆ ಮಗನೇ.
ಆಯಿತು ಶ್ರೀಮಂತರೇ, ನೀವು ಹೇಳಿದ ಹಾಗೆ ನಾನು ಕುಸ್ತಿ ಆಡುವುದನ್ನು ನಿಲ್ಲಿಸಿ ಆ ದೇವಸ್ಥಾನದ ಒಡವೆಗಳನ್ನು ನಿಮಗೆ ಕೊಡುತ್ತೇನೆ. ಆದರೆ ನಾನು ಬೇಡಿದ್ದನ್ನು ನೀವು ಕೊಡುತ್ತೀರಾ?
ಓ ಎಸ್, ಏನ್ ಬೇಕಾದ್ರೂ ಕೇಳು, ಮುಖದ ಮೇಲೆ ಬಿಸಾಕಿ ಬಿಡುತ್ತೇನೆ.
ಹಾಗಾದರೆ ನನಗೆ ನಿನ್ನ ತಂಗಿ ಬೇಕು, ಕೊಡುತ್ತೀಯಾ?
ಏ ಅರ್ಜುನ!
ಏ ಮುಚ್ಚು ಬಾಯ್. ನಾನು ಕುಸ್ತಿ ಆಡುವುದನ್ನು ನಿಲ್ಲಿಸಿ ಆ ದೇವಸ್ಥಾನದ ಒಡವೆಗಳನ್ನು ನಿನಗೆ ಕೊಡಬೇಕ ಸಾಹುಕಾರ? ನೀವು ಶ್ರೀಮಂತರಾದ ತಕ್ಷಣ ನಮ್ಮಂತ ಕಡುಬಡವರ ಮೇಲೆ ಏನು ಬೇಕಾದರೂ ದಬ್ಬಾಳಿಕೆ ದೌರ್ಜನ್ಯ ಮಾಡಬಹುದೆಂದು ತಿಳಿದುಕೊಂಡಿರುವುದು ಅದು ನಿನ್ನ ಮೂರ್ಖತನ. ನಮ್ಮಂತ ಬಡವರು ಬೇರು ಸುಡಿಸಿ ದುಡಿದಿದ್ದರಿಂದಲೇ ನಿಮ್ಮಂತವರು ಶ್ರೀಮಂತರಾಗುವುದು, ಮಾಡಿ ಮೇಲೆ ಮಾಡಿ ಕಟ್ಟಿಸಿಕೊಳ್ಳುವುದು. ತಿಳಿದುಕೊಳ್ಳಲೇ ಪದ್ಮ ಸಾಹುಕಾರ.
ಅಣ್ಣ, ಏನಿದು ನಿನ್ನ ಹೇಳಿತನ? ಏಕೋ ಚಿತ್ತಪ್ಪ ಬಡ ಬಕ್ಯಾರಿಯಿಂದ ಇಂಥ ಮಾತುಗಳನ್ನ ಆಡಿಸ್ಕೊಳ್ಳೋದೇ? ಕಟ್ಟಿ ಹಾಕು ಇವನನ್ನು, ತೆಗೆದುಕೊಂಡು ನಮ್ಮಪ್ಪನ ವೀರ ಕತ್ತಿಯನ್ನು ಕತ್ತರಿಸಿ ಹಾಕು ಇವನ ಹೊಲಸ ದೇಹವನ್ನು.
ಶಾಪಾಶನೇ ಶಾಪಾಶ್, ನೀನು ಈ ಶ್ರೀಮಂತರ ತಂಗಿಯಾಗಿ ಹುಟ್ಟಿದ್ದಕ್ಕೂ ಸಾರ್ಥಕವಾಯಿತು. ತಪ್ಪು ದಾರಿ ಹಿಡಿಯುತ್ತಿರುವ ನಿನ್ನ ಅಣ್ಣನಿಗೆ ಬುದ್ಧಿ ಹೇಳುವುದನ್ನು ಬಿಟ್ಟು, ಅಣ್ಣ ಕಟ್ಟುವವರನ್ನು ಕಂಬಕ್ಕೆ ತೆಗೆದುಕೋ ನಮ್ಮಪ್ಪನ ವೀರಗತಿಯನ್ನು ಕತ್ತರಿಸು ಎಂದು ಹೇಳುವ ನೀನೊಂದು ಹೆಣ್ಣ. ಸು ಡಿಂಗರ್ ಬಿಲ್ಲಿ.
ಯವ್ವ ಕವಿತವ, ನೀವು ಸ್ವಲ್ಪ ಸುಮ್ಮನೆ ಅಂತಾರ. ಊರದ್ರಾಗ ಊರದ್ರಾಗ ನಿನ್ನಷ್ಟು ತುಪ್ಪ ಯಾಕೆ ಚಲ್ತೀಯ?
ಇಂಥ ಸೊಕ್ಕಿನ ಬಡವರನ್ನು ಸುಮ್ಮನೆ ಬಿಡಬಾರದು ಚೆನ್ನಪ್ಪ. ಇಂಥವರನ್ನ ಮೈ ಚರ್ಮ ಸುಲಿದು ಪಾದರಾಕ್ಷೆಯನ್ನು ಮಾಡಿಸಿಕೊಂಡಾಗಲೇ ಈ ಕವಿತಾಳ ಆತ್ಮಕ್ಕೆ ಶಾಂತಿ.
ಏ ಚೆಂಬದ ಕೋಳಿ, ನಿನ್ನಂತ ಕೊಪ್ಪಿದ ಹೆಣ್ಣುಗಳಿಗೆ ತಕ್ಕ ಪಾಠ ಕಲಿಸಿದಾಗಲೇ ಈ ಅರ್ಜುನನ ಮನಸ್ಸಿಗೆ ಶಾಂತಿ. Be careful.
ಸಕ್ಕರೆ ಕುಳ್ಳಿ ಅರ್ಪಣದ ಹುಲಿಯಾಗಿ ಇಡೀ ದಿಲ್ಲಿಯನ್ನೇ ಆಳಬೇಕೆಂದು ಹೊರಟಿರುವ ಈ ಪ್ರತಾಪ್ ಪ್ರದೀಪನೇ ನೀ ಸಿಕ್ಕಂತೆ ಮಾತನಾಡಿದರೆ ನಿನ್ನನ್ನು ಒದ್ದು ಆ ದೇವಸ್ಥಾನದವರುಗಳನ್ನು ತೆಗೆದುಕೊಳ್ಳದೆ ಬಿಡುವುದಿಲ್ಲ. ಬಲು ಎಚ್ಚರ.
ಏ ಅರ್ಜುನ, ಹೆಜ್ಜೆ ಹೆಜ್ಜೆಗೂ ನಾವು ಮಾಡುತ್ತಿರುವ ಕಾರ್ಯಕ್ಕೆ ನೀ ಅಡ್ಡ ಬಂದು ನಮ್ಮ ಸೇಡಿಗೆ ನೀ ಎದುರಾಗಿ ನಿನ್ನ ಪುಂಡಾಟಿಕೆ ತೋರಿಸಿದರೆ ಇದೇ ನಿನ್ನ ಪಿಸ್ತೂಲಿನಿಂದ ನಿನ್ನ ಎಲೆಗುಂಡಿಗೆ ಸೇರಿಬಿಡು.
ಕೈಯಲ್ಲಿ ಕೊಡ್ಲೆ ಇದೆ ಎಂದು ಮಾತ್ರಕ್ಕೆ ಸಿಕ್ಕಂತೆ ಮಾತನಾಡಿ ಪುಂಡನಂತೆ ಹೋದರೆ ಒಂದಿಲ್ಲ ಒಂದು ದಿನ ನಾನು ನಿನಗೆ ಕೋಪ ಹಿಡಿಸದೆ ಬಿಡುವುದಿಲ್ಲ. ಬಲಜಾಕೆ
ಮುಚ್ಚು ಬಾಯಿ ಹೇಡಿಗಳೇ. ಲೋಯೇ ಪ್ರತಾಪ, ಅಂದು ನೀ ನಮ್ಮ ಹೊಲದಲ್ಲಿ ನನ್ನಣ್ಣನಿಗೆ ಆಡಿದ ಮಾತುಗಳನ್ನು ನೆನೆಸಿಕೊಂಡರೆ ನಿನ್ನನ್ನು ಜೀವಂತವಾಗಿ ಸುಟ್ಟರು ನನ್ನ ಸಿಟ್ಟು ಅಡಗುವುದಿಲ್ಲ. ಅದೆಲ್ಲವನ್ನು ನೀ ತಿಳಿಯದೆ ಹೊತ್ತೂರಿನ ಒಡೆಯ ನಾನೇ ಎಂದು ಮತ್ತೆ ಮತ್ತೆ ಆ ದೇವಸ್ಥಾನದ ಒಡೆಯಗಳನ್ನು ಕೊಡುವು ಎಂದು ಹೊಗಳಿದರೆ ಇದೇ ಕಂಡು ಕೊಡವಿಯಿಂದ ಈ ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮೂರಿನ ಬಸವೇಶ್ವರ ನಮ್ಮ ಗುಡಿಯ ಮುಂದೆ ಕಟ್ಟುವೆ. ಬಲು ಎಚ್ಚರ. ಏ ಅರ್ಜುನ, ಏ ಪ್ರದಿಯ, ಇನ್ನು ಮುಂದೆ ಈ ನಿನ್ನ ಸ್ನೇಹಿತ ನಮ್ಮ ಆಸ್ತಿ ಕಸಿದುಕೊಳ್ಳುತ್ತೇನೆಂದು ನಮ್ಮ ಹೊಲದ ಕಡೆ ಹೊರಳಿ ನೋಡಿದರೆ ನಿಮ್ಮವರ ದೇಹ ಸೀಳಿಬಿಡುವೆ. ಹುಷಾರ್.
ಏ ಅರ್ಜುನ, ಗಂಟ್ಲ ಹರಿಯುವಾಗೆ ಚೀರಾಡಿದ್ರೆ ನಿನ್ನ ಚಾಟಿಯಿಂದ ಮಾತನಾಡಿಸಬೇಕಾಗ್ತದೆ. ಬಲ ಎಚ್ಚರ.
ಶ್ರೀಮಂತರೆಂಬ ಸೊಕ್ಕಿನಿಂದ ಬಾಯಿಗೆ ಬಂದಂತೆ ಮಾತನಾಡಿದರೆ ನಿನ್ನ ಬಾಯಿಗೆ ಗುದ್ದಿ ನಿನ್ನ ಹಲ್ಲುಗಳನ್ನು ಮುರಿದು ಬಿಟ್ಟೇನು. ಬಲು ಜಾಗ್ರತೆ. ಲೇ ಪ್ರತ್ಯಾ ಪ್ರದಿಯ, ಇನ್ನು ಮುಂದೆ ಸೂರ್ಯ ಚಂದ್ರಾದಿಗಳಿರುವವರೆಗೂ ನಮ್ಮ ಮನೆತನದ ಬಗ್ಗೆ ಹಾಗೂ ನನ್ನ ಅಣ್ಣ ಹೇಮಂತನ ಬಗ್ಗೆ ಒಂದೇ ಒಂದು ಕೆಟ್ಟ ನುಡಿ ನಿಮ್ಮ ಬಾಯಿಂದ ಹೊರಬಂದಿದ್ದೇ ಆದರೆ ನಿಮ್ಮೊಬ್ಬೊಬ್ಬರ ಗಂಟಲು ಹರಿದು ನಿಮ್ಮ ನೆತ್ತರ ಕುಡಿಯದಿದ್ದರೆ ನನ್ನ ಹೆಸರು ಅರ್ಜುನನೇ ಅಲ್ಲ. ನೆನಪಿರಲಿ ಮಕ್ಕಳ, ಬರ್ತೀನಿ.
ಗಂಡು ಮೆಟ್ಟಿದ ನಾಡು ಈ ಗಂಡು ಗಲೆಗಳ ಬೀಡು, ಗಂಡು ಮೆಟ್ಟಿದ ನಾಡು ಈ ಗಂಡು ಗಲೆಗಳ ಬೀಡು, ಗಂಡು ಮೆಟ್ಟಿದ ನಾಡು ಈ ಗಂಡು ಗಲೆಗಳ ಬೀಡು, ಗಂಡು ಮೆಟ್ಟಿದ ನಾಡು ಈ ಗಂಡು ಗದಗಳ ಬೀಡು, ಗಂಡು ಮೆಟ್ಟಿದ ನಾಡು.
ಅಣ್ಣ, ಅವನನ್ನು ನೀನು ಸುಮ್ಮನೆ ಬಿಡಬಾರ್ದಾಗಿತ್ತು.
ತಂಗಿ
ಅವನನ್ನು ಸುಟ್ಟು ಅವನ ಬೂದಿಯನ್ನು ನನಗೆ ಹನಿಗೆ ಹಚ್ಚಬೇಕಾಗಿತ್ತಣ್ಣ.
ತಂಗಿ ಕವಿತಾ, ನಾನೇಕೆ ಅವನನ್ನು ಸುಮ್ಮನೆ ಬಿಟ್ಟೆ ನಿನಗೆ ತಿಳಿಯುವುದಿಲ್ಲ. ನೀನು ಕಾಲೇಜಿಗೆ ಹೊರಟು ಹೋಗು.
ಸರಿ ಅಣ್ಣ.
ಪ್ರದೀಪ್,
ಹಾ ಹೇಳು ಪ್ರತಾಪ್.
ಚೆನ್ನಾಗೂ ಇಬ್ಬರು ನೀವು ಮೆಲ್ಲುವಾರಗಳನ್ನು ನೋಡಿಕೊಳ್ಳಿ. ಇಂದು ರಾತ್ರಿ ನಮಗೆ ಸ್ಮಗ್ಲಿಂಗ್ ಮಾಲನ್ನು ತುಂಬಿ ಬಾಂಬೆಗೆ ಪಾರ್ಸಲ್ ಮಾಡಿ ನಾನು ಲಂಡನ್ಗೆ ಹೋಗಿ ಬರುತ್ತೇನೆ.
ಆಯ್ತು, ಹಾಗೆ ಮಾಡುತ್ತೇವೆ.
ಹೋಗ್ಬರ್ತೀವಿ.